ಕರುನಾಡು ಯುವ ಬೆಳಕು ಸಮಿತಿ ವತಿಯಿಂದ ಕರುನಾಡ ಲಕ್ಷಾಧಿಪತಿ ರಸಪ್ರಶ್ನೆ ಕಾರ್ಯಕ್ರಮ. ಹೌದು, ಕರುನಾಡು ಯುವ ಬೆಳಕು ಸಮಿತಿ ವತಿಯಿಂದ ಕರುನಾಡ ಲಕ್ಷಾಧಿಪತಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಶಿರಹಟ್ಟಿ ಪಟ್ಟಣದ ಎಫ್ಎಂ ಡಬಾಲಿ ಹೈಸ್ಕೂಲ್ನಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರಾದಂತಹ ಬಿವಿ ಶಿವಾನಂದ್ ಕಾರ್ಯಕ್ರಮದ ರಸಪ್ರಶ್ನೆಯ ಬಗ್ಗೆ ಸೇರಿದ ಮಕ್ಕಳಿಗೆ ರೂಪರೇಷೆಗಳನ್ನು ಹೇಳಿಕೊಟ್ರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಿರಹಟ್ಟಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದಂತಹ ಮಾಬೂಸಾಬ್ ಲಕ್ಷ್ಮೇಶ್ವರ ಮಾತನಾಡಿ, ಮಕ್ಕಳು ಇಂತಹ ಕಾರ್ಯಕ್ರಮಗಳಿಗೆ ಸ್ಪರ್ಧೆ ಮಾಡಬೇಕು ಅಂದರೆ ಮಕ್ಕಳು ಶಿಕ್ಷಣದಲ್ಲಿ ಹಾಗೂ ಶಿಕ್ಷಣದ ಮೌಲ್ಯಗಳನ್ನು ಹಾಗೂ ಸ್ಪರ್ಧಾದಾಯಕವಾದಂತಹ ಮೌಲ್ಯಗಳನ್ನು ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಮುಂದಿನ ದಿನಮಾನಗಳಲ್ಲಿ ದಿಟ್ಟವಾದ ಹೆಜ್ಜೆ ಇಡುವುದಕ್ಕೆ ಇಂತಹ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳ ಜೀವನದಲ್ಲಿ ಅತಿ ಅವಶ್ಯಕ. ಹಾಗೆಯೇ ಪಾಲಕರ ಪಾತ್ರ ಅತ್ಯಂತ ಅಮೂಲ್ಯವಾದುದು ಹಾಗೂ ನೈತಿಕ ಬೆಂಬಲದ ಜೊತೆಗೆ ಮಕ್ಕಳಿಗೆ ಜೊತೆಯಾಗಿ ನಿಂತು ಸ್ಪರ್ಧಾ ಲೋಕದಲ್ಲಿ ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆಯಲ್ಲಿ ಸಹಾಯ ಸಂಕಲ್ಪದ ಜೊತೆಗೆ ಬುದ್ಧಿಯನ್ನ ವೃದ್ಧಿಗೊಳಿಸಲು ಮಕ್ಕಳಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ಹಾಗೂ ಹಾಗೂ ಇಂತಹ ಕಾರ್ಯಕ್ರಮವನ್ನು ಶಿರಹಟ್ಟಿಯಲ್ಲಿ ನಡೆಸುವುದಕ್ಕೆ ಕಾರಣೀಭೂತರಾದ ಎಫ್ಎಂ ಡಬಾಲಿ ಹೈಸ್ಕೂಲಿನ ಗುರುಗಳಾದ ಶ್ರೀ ಸುನೀಲ್ ನಾಯಕ್ ಅವರಿಗೆ ಪಾಲಕರ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಗೌರವಿಸಲಾಯಿತು. Bureau report Khader Kotihal, U K twenty seven Kannada news, Shirahatti, Gadag.